Happy birthday to you Cherry. ಇಲ್ಲಿ ಚೆರಿ, happy birthday.
Thank you.
ನಮ್ಮ ಚೆರಿದು ಇವತ್ತು happy birthday. Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಚೆರಿ ಬರ್ತ್ಡೇ, ಸೊ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಪೂಜೆ ಇಟ್ಕೊಂಡಿದ್ದೀವಿ ಅದಕ್ಕೆ. ಯಾಕೆ, ಏನಾಯ್ತು ಚೆರಿ? ಇಟ್ಕೊಂಡಾ ಮತ್ತೆ?
ನಾನು ಕೂತ್ರೆ ವಾಪಸ್ ಬಂತು ನನ್ ಕೈ ಮೇಲೆ ಕೂತ್ಕೊಂಡ್ರು.
ನಮ್ಮ ಚೆರಿದು ಬರ್ತ್ಡೇ ಔಟ್ಫಿಟ್ ನೋಡಿ ಹೇಗಿದೆ ಅಂತ ಹೇಳಿ. ಯಾಕೆ ಮಗ್ನೆ?
ಪಾಪ ಕೈ ಮೇಲೆ ಕೂತ್ಕೊಂಡ್ರು ಈಗ.
ಚೆರಿ ಬರ್ತಡೆಗೆ ಚೆರಿದು ಹೊಸ ಬಟ್ಟೆ, ದೀಪುದು ಹೊಸ ಬಟ್ಟೆ, ನನಗೆ ಮಾತ್ರ ಹಳೆ ಬಟ್ಟೆ. ನನಗೆ ಮಾತ್ರ ತಕ್ಕೊಟ್ಟಿಲ್ಲ ಇವರಿಬ್ರು, ಅಲ್ವಾ ಚೆರಿ? ಯಾಕೆ ಚೆರಿ ನನಗೆ ತಕ್ಕೊಟ್ಟಿಲ್ಲ ನೀವು?
ನಮ್ಮ ಪಪ್ಪ ತಕೊಳ್ಳೋದು ನಾನ.
ಹೌದಾ? ಚೆರಿ ಮುರಿ, ಚೆರಿ ಮುರಿ ಬರ್ಡೇ ದಿನ ಅಳ್ತಾ ಇದ್ದಾನೆ, ಮೊಬೈಲ್ ಕೊಟ್ಟಿಲ್ಲ ನೋಡಕ್ಕೆ ಅಂತ.
ಅಪ್ಪ ತೆಗಿಬೇಡ ಬಿಡು. ಯಾಕೋ? ಅಯ್ಯೋ ಅಯ್ಯೋ ಅಯ್ಯೋ, ಹೋಗ್.
ಯೋ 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 ದೇವಾ, super Cherry, super Cherry, super. Birthday ದಿನ ಅಳ್ಬೇಕು. Good boy, very good boy.
ನೋಡಿ, ಮೊಬೈಲ್ ಕೊಟ್ಟಿಲ್ಲ ಅಂತ ಅಳ್ತಿದ್ದಾನೆ.
ಮೊಬೈಲ್ ಕೊಟ್ಟಿಲ್ಲ ಅಂತ ಅಳ್ತಾ ಇದ್ದಾನೆ.
ಎಲ್ಲ ಮಕ್ಳು ಹೊಡೆದ್ರೆ ಅಳ್ತಾರೆ.
ನಮ್ ಚೆರಿ ಒಡದ್ರೆ ಅಳ್ತಾರೆ, ಇವ್ನ್ ಮೊಬೈಲ್ ಕೊಟ್ಟಿಲ್ಲ ಅಂತ ಬರ್ಡೇ ದಿನ ಅಳ್ತಾ ಇದ್ದಾನೆ.
ಹೋಗ ರಜೆ ತಗೋ, ಕೂತ್ಕೋ, ಹೋಗು, ಹೋಗು.
ಹೋಗು ಹೋಗು ಮಗು.
ಮೊಬೈಲ್ ಬೇಡ.
ಮತ್ತೆ ಏನ್ ಬೇಕು ಚೆರಿ? ಎಲ್ರಿಗೂ ಹೇಳು, ನಾವ್ ಏನ್ ಗಿಫ್ಟ್ ಕೊಟ್ವಿ ಹೇಳು. ಬರ್ಡೇಗೆ ಏನ್ ಗಿಫ್ಟ್ ಕೊಟ್ರು ಪಪ್ಪ?
ಏನು?
ಪಪ್ಪ ಏನ್ ಗಿಫ್ಟ್ ಕೊಟ್ರು ಬರ್ಡೇಗೆ? ಪಟ ಪಟ ಹೇಳ್ಬೇಕು, ಹೇಳು.
ಗೊತ್ತಿಲ್ಲ.
ಹಾ, ಸ್ಕೇಟಿಂಗ್ ಕಲ್ಸ್ಕೊ ಬಂದನ ಗೊತ್ತಿಲ್ಲ ಅಂತಾನೆ.
ಹಾ ರೇ, ಹೇಳು, ಹೇಳ್ಬೇಕು ಚೆರಿ, ಜೋರಾಗಿ ಹೇಳು.
ಸ್ಕೇಟಿಂಗ್. ಸ್ಕೇಟಿಂಗ್.
ಸ್ಕೇಟಿಂಗ್ ಅಲ್ಲ.
ನಮ್ ಚೆರಿಗೆ ಸ್ಕೇಟಿಂಗ್ ಗಿಫ್ಟ್ ಮಾಡಿದಾರೆ ಅವ್ರ ಪಪ್ಪ ಬರ್ಡೇಗೆ.
ಆಯ್ತು ಹೋಗು, ಅಜ್ಜಿ ಹತ್ರ ಕೂತ್ಕೋ ಹೋಗು. ಮತ್ತೆ ಇಲ್ಲೇ ಕೂತ್ಕೋ, ನಿಮ್ಮ ಅಮ್ಮ ಹತ್ರ ಕೂತ್ಕೋ.
ಚೆರಿ ಬರ್ತಡೇನ ಈ ಸತಿ ನಾವು ಚಾಮುಂಡಿ ಬೆಟ್ಟದಲ್ಲಿ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಲಾಸ್ಟ್ ವೀಕ್ ರಿಜಿಸ್ಟರ್ ಮಾಡ್ಸೋಕೆ ಬಂದಾಗ ಆಷಾಢ ಇರೋದ್ರಿಂದ ನೆಕ್ಸ್ಟ್ ವೀಕಿಂದ ಅವರು ಆಗಲ್ಲ, ಮಾಡ್ಸೋಕ್ಕೆ ಕಷ್ಟ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಆಮೇಲೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಬರ್ತಡೇ ನಾನು 5th year ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅದು ವೀಕ್ ಡೇಸ್ ಮಂಡೇ ಆಗಿದ್ದಕ್ಕೆ ಕೊಟ್ಟರು. ಇಲ್ಲ ಟ್ಯೂಸ್ಡೇ ಫ್ರೈಡೇ ಆಗಿದ್ರೆ ಅದು ಆಗ್ತಿರ್ಲಿಲ್ಲ. ಸೊ ನಾವು ಹೆಂಗೋ ಪೂಜೆ ಸಿಕ್ತು ಬಂದ್ವಿ. ಬೆಳಗ್ಗೆ 8:30 ಒಳಗೆ ಬರೋಕ್ಕೆ ಹೇಳಿದರು. ರಮ್ಯಾ ಪಾಪಣಿ ಎಲ್ಲರನ್ನೂ ಕರ್ಕೊಂಡು ನಾವು ದೇವಸ್ಥಾನಕ್ಕೆ ಬಂದ್ವಿ. ನಾವು ಬರೋಕ್ಕೂ ಮುಂಚೆನೇ ಗಾಯತ್ರಿ ಆಂಟಿ ಬಂದ್ಬಿಟ್ಟಿದ್ರು ಟೆಂಪಲ್ಗೆ. ಆ್ಯಂಡ್ ಬರ್ತಿದ್ದಂಗೆ ಅದು ದಾಸೋಹದ ಟಿಕೆಟ್ ಇತ್ತಲ್ಲ, ಹಂಗಾಗಿ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಟರು ಎಲ್ಲರನ್ನೂ. ಒಳಗಡೆ ಗರ್ಭಗುಡಿ ಹತ್ರಕ್ಕೆ ನನ್ನ ದೀಪುನ ಚೆರಿನ ಮಾತ್ರ ಬಿಟ್ಟಿದ್ರು. ಯಾಕೆಂದರೆ ನಾವು 7-8 ಜನ ಇದ್ವಲ್ಲ, ಜಾಸ್ತಿ ಜನ ಇದ್ದರೆ ಒಳಗೆ ಬಿಡೋಕ್ಕಾಗಲ್ಲ, ಜಾಗ ಕಡಿಮೆ ಇದೆ ಅಂಥೇಳಿ. ಸೊ ತುಂಬ ಚೆನ್ನಾಗಿ ಇದೇ ಫಸ್ಟು, ನಾನು ಇಷ್ಟು ವರ್ಷಕ್ಕೆ ಇದೇ ಫಸ್ಟು ತಾಯಿ ಚಾಮುಂಡೇಶ್ವರಿನ ಅಷ್ಟು ಹತ್ತಿರದಿಂದ ತುಂಬ ಹೊತ್ತು ನಿಂತ್ಕೊಂಡು ಒಳಗಡೆ ನೋಡಿದೆ. ಆ್ಯಂಡ್ ನಮಗೆ ಮಡ್ಲಕ್ಕಿದೆಲ್ಲ ಕೊಟ್ಟರು ಅವರು. ನಾವು ಪೂಜೆ ಸಾಮಾನು ಮಡ್ಲಕ್ಕಿದು ಎಲ್ಲ ತೊಗೊಂಡು ಹೋಗಿದ್ವಿ.
ಬೇಗ ಪೂಜೆ ಎಲ್ಲ ಮಾಡಿಬಿಟ್ಟು ಕೊಟ್ಟರು. ದೇವ್ರ ಹತ್ರ ಏನು ಅರ್ಚನೆ ಎಲ್ಲ ಮಾಡಿಕೊಟ್ರು, ಆಮೇಲೆ ಕುಂಕುಮ ಎಲ್ಲ ಕೊಟ್ಟರು. ತುಂಬ ಚೆನ್ನಾಗಾಯಿತು ಪೂಜೆ ಅಂತೂ. ಸೊ ಪೂಜೆ ಮುಗಿಸಿ ಹಾಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಮಳೆ ಇತ್ತಲ್ಲ, ಹಂಗಾಗಿ ಜನ, ಮಳೆ ಇದ್ದರೂ ಜನ ಇದ್ದೇ ಇರ್ತಾರೆ, ಸಿಕ್ಕಾಪಟ್ಟೆ ಜನ ಇದ್ರು ಅವತ್ತು. ಸೊ ಪಾಸ್ ಇದ್ದಿದ್ದಕ್ಕೆ ಬೇಗನೆ ಬಂದಂಗಾಯಿತು ನಾವು. ಆ್ಯಂಡ್ ಮುಂದ್ಗಡೆ ಬಂದು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಮತ್ತು ಇನ್ನೂ ಟೈಮ್ ಇತ್ತು, 12:30ಗೆ, 12 ಗಂಟೆಗೆ ದಾಸೋಹ ಸ್ಟಾರ್ಟ್ ಆಗೋದು, ಆವಾಗ ನಮ್ಮನ್ನ ಬರೋಕ್ಕೆ ಹೇಳಿದ್ದಿದ್ದು. ಸೊ ಬೆಳಗ್ಗೆ ಬೇಗ ಬಂದಿದ್ದಕ್ಕೆ ಪೂಜೆಗೆ ತಿಂಡಿನೂ ಅಲ್ಲೇ ಮಾಡ್ಕೊಂಡ್ವಿ. ಅವರೇ ಹೇಳಿದರು ತಿಂಡಿ ಮಾಡಿಕೊಂಡು ಆಮೇಲೆ ನೀವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ 12 ಗಂಟೆಗೆ ಇದು ಊಟ ಒಂದಷ್ಟು ಜನಕ್ಕೆ ಒಂದು ಸ್ವಲ್ಪ ಜನಕ್ಕೆ ಊಟ ಬಡಿಸಿ ಆಮೇಲೆ ನೀವು ಬೇಕಾದ್ರೆ ದಾಸೋಹ ಮಾಡಿಕೊಂಡು ಮನೆಗೂ ತೊಗೊಂಡು ಹೋಗೋಕ್ಕೆ ಬಾಕ್ಸ್ ಎಲ್ಲ ತೊಗೊಬನ್ನಿ ಅಂತ ಹೇಳಿದರು. ನಾವು ಬಾಕ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ನಮ್ಮ ಪಾಪಣ್ಣಿದು ಮತ್ತು ಚೆರಿದು ಒಂದಷ್ಟು ಫೋಟೋಶೂಟ್ ಎಲ್ಲ ಮಾಡ್ಸೋಕ್ಕೆ ಅಂತ ನಿಲ್ಲಿಸಿದ್ವಿ. ಅವರಿಬ್ಬರಂತೂ ಸುಮ್ಮನೆ ನಿಲ್ಲದೇ ಇಲ್ಲ. ನಮ್ಮ ಪಾಪಣ್ಣಿ ಬಾಳೆಹಣ್ಣು ತಿಂತಾ ಇದ್ದಾಳೆ ನೋಡಿ.
ಯಾರು ಕೊಟ್ಟಿದ್ ಬನಾನಾ?
ಪೂಜೆ ಎಲ್ಲ ಮುಗಿಸಿ ಫೋಟೋಸ್ ಎಲ್ಲ ತಗೊಂಡು ಈಗ ದೇವಸ್ಥಾನದಲ್ಲಿ ತಿಂಡಿ ತಿನ್ನೋಕ್ಕೆ ಅಂತ ಹೋಗ್ತಿದ್ವಿ. ಇಲ್ಲಿ ಪ್ರತಿದಿನ ತಿಂಡಿ ಇರುತ್ತೆ. ನಾವು ಲಾಸ್ಟ್ ವೀಕ್ ಬಂದಾಗಲೂ ತಿಂಡಿ ತಿನ್ಕೊಂಡು ಹೋಗಿದ್ವಿ ಆ್ಯಂಡ್ ಈ ವೀಕು ತಿಂತಾ ಇದ್ದೀವಿ. ಇವತ್ತು ಪಲಾವ್ ಮತ್ತು ಪೊಂಗಲ್ ಕೊಟ್ಟಿದ್ರು. ಸೊ ಪೊಂಗಲ್ಲು ಪಲಾವ್ ಎರಡೂ ಚೆನ್ನಾಗಿತ್ತು. ಬಿಸಿ ಬಿಸಿ ಇರುತ್ತಲ್ಲ, ಸಖತ್ ಚೆನ್ನಾಗಿರುತ್ತೆ. ಎಲ್ಲರೂ ತಿಂಡಿ ತಿಂದ್ವಿ. ತಿಂಡಿ ತಿಂದಾಗಲಾಗ 9:15, 9:30 ಅಷ್ಟೇ, ಟೈಮೇ ಆಗಿರಲಿಲ್ಲ. ಆಮೇಲೆ ಗಾಯತ್ರಿ ಆಂಟಿನೂ ಎಲ್ಲ ಇದ್ರಲ್ಲ, ಸೊ ಇನ್ನೂ 11:30 12 ಗಂಟೆ ತನಕ ಏನು ಮಾಡೋದು ಅಂದ್ಕೊಂಡು ಲಾಸ್ಟಿಗೆ ನಾವು ಉತ್ನಳ್ಳಿ ದೇವಸ್ಥಾನಕ್ಕೆ ಹೊರಟ್ವಿ. ಈಗ
ಪಾಪಣಿ ಶೋಕಿ ನೋಡಿ, ಪಾಪಣಿ ಶೋಕಿ.
ಸುಂದ್ರಿ
ಪಾಪಣಿ ನೋಡಿ, ಇವನು ರೆಡಿ ಆಯ್ತಾ ಇದ್ದಾನೆ ಇಲ್ಲಿ. ಓ ಸೂಪರ್ ಚರಿ, ನೀನೆಂತು ಎಷ್ಟು ಹಾಕೊಂಡಿದ್ಯಾ? ಮೂರ್ ಮೂರ್ ಗಾಗಲ್ಸ್ ಹಾಕಿದ್ದಾನೆ. ಚೀ, ಒಂದಾಕು ಚರಿ. ನಾವೆಲ್ಲ ಹೋಗ್ತಾ ಇದೀವಿ ಈಗ? ಚಾಮುಂಡಿ ಬೆಟ್ಟ ದರ್ಶನ ಮುಗಿಸಿ ತಿಂಡಿ ತಿಂದು ಈಗ ಉತ್ನಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಉತ್ನಳ್ಳಿ ಮಾರಮ್ಮನ ದರ್ಶನ ಮಾಡಕ್ಕೆ.
ಸೊ ಉತ್ನಳ್ಳಿ ಏನು ತುಂಬ ದೂರ ಇಲ್ಲ, ಹತ್ರನೇ ಆಗುತ್ತೆ ಬೆಟ್ಟಕ್ಕೆ. ಸೊ ನಾವು ಒಬ್ರ ಮೇಲೆ ಒಬ್ರು ಕೂತ್ಕೊಂಡ್ರು ಪರವಾಗಿಲ್ಲ ಅಂತ ಕಾರಲ್ಲೇ ಎಲ್ಲ ಉತ್ನಳ್ಳಿ ದೇವಸ್ಥಾನಕ್ಕೆ ಹೊರಟ್ವಿ.
ಶೋಕಿವಾಲ ಇಲ್ಲಿ, ಶೋಕಿವಾಲ ಇಲ್ಲಿ, ಶೋಕಿವಾಲಿ, ಶೋಕಿವಾಲಿ, ಶೋಕಿವಾಲಿ.
ಇದು ಇನ್ನೊಂದು ಶೋಕಿವಾಲ ಬಂತು.
ಇನ್ನೊಂದು.
ಶೋಕಿವಾಲ.
ಈ ದೇವಸ್ಥಾನ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನ ಅಂತ. ಇದು ಚಾಮುಂಡೇಶ್ವರಿ ತಂಗಿ. ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋದವ್ರು ಇಲ್ಲಿಗೂ ಬರ್ತಾರೆ. ಬಟ್ ನಾವು ಏನು ಜಾಸ್ತಿ ಬಂದಿಲ್ಲ ಇಲ್ಲಿಗೆ. ನಾನು ಇಷ್ಟು ವರ್ಷಕ್ಕೆ ಇದು ಎರಡನೇ ಸತಿ ಬರ್ತಾ ಇರೋದಷ್ಟೇ, ಜಾಸ್ತಿ ಬಂದೇ ಇಲ್ಲ. ತುಂಬ ಟೈಮ್ ಇತ್ತಲ್ಲ, ಹಂಗಾಗಿ ಬಂದ್ವಿ. ಆ್ಯಂಡ್ ಜನ ತುಂಬ ಕಡಿಮೆ ಇದ್ದರು. ಈಗ ದೇವಸ್ಥಾನನೂ ಬೇರೆ ಇದು ಮಾಡ್ತಿದ್ದಾರೆ, ಏನು ಕಟ್ತಾ ಇದ್ದಾರೆ, ರೆನೋವೇಟ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಜನ ಯಾರೂ ಇರಲಿಲ್ಲ, ನಾವಷ್ಟೇ ಇದ್ದಿದ್ದು. ವೀಕ್ ಡೇಸ್ ಈಗ ಟ್ಯೂಸ್ಡೇ ಫ್ರೈಡೇ ಆದರೆ ಜನ ಜಾಸ್ತಿ ಇರ್ತಾರೆ. ನಾವು ಹೋಗಿದ್ದು ಮಂಡೇ ಅಲ್ವಾ, ನಮ್ಮ ಚೆರ್ರಿ birthday ಇದ್ದಿದ್ದು ಮಂಡೇ ಈ ಸತಿ. ಸೊ ಹಂಗಾಗಿ ಜನ ಕಡಿಮೆ ಇದ್ದರು.
ಚೆನ್ನಾಗಿತ್ತು, ಪೀಸ್ಫುಲ್ ಆಗಿತ್ತು ಅಲ್ಲೂ. ವೆದರು ಅಷ್ಟೇ ಚೆನ್ನಾಗಿತ್ತು. ಅಲ್ಲೊಂದು ಸ್ವಲ್ಪ ಹೊತ್ತು ದೇವ್ರ ದರ್ಶನ ಮಾಡಿ ಆಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು. ಪಾಪಣಿ ಮತ್ತು ಚೆರಿ ಇಬ್ಬರು ಆಟ ಆಡ್ಕೊಂಡಿದ್ರು. ಆಮೇಲೆ ಹಾಗೆ ಹಿಂದ್ಗಡೆ ಎಲ್ಲ ಇಲ್ಲೂ ದಾಸೋಹ ಕೊಡ್ತಾರೆ. ಮತ್ತು ಇಲ್ಲಿ ಹಿಂದ್ಗಡೆ ಎಲ್ಲ ಇನ್ನೂ ತುಂಬ ಚೆನ್ನಾಗಿದೆ. ನಾವು ಹಿಂದ್ಗಡೆ ಹೋಗಲೇ ಇಲ್ಲ. ಅಲ್ಲಿ ಸ್ಟೆಪ್ಸ್ ಎಲ್ಲ ಇದೆ. ಸೊ ಅಲ್ಲಿ ತುಂಬ ಮೂವಿ ಶೂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ಲೂ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಟೈಮ್ ಮಾಡ್ಕೊಂಡು ಹೋಗ್ಬೇಕಲ್ಲಿ ದೇವಸ್ಥಾನಕ್ಕೆ. ಸೊ ಇಲ್ಲಿ ನೋಡಿ ಹಾಡುಗಳೆಲ್ಲ ಕಟ್ಟಿದ್ರು. ಆಮೇಲೆ ನಾವಲ್ಲಿ ಪುರಿ ತಗೊಳ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಕ್ರಿಸ್ಪಿಯಾಗಿ ಬಿಸಿ ಬಿಸಿ ಪುರಿ ಆಗಿನೂ ತಗೊಬಂದು ಮೂಟೆಯಲ್ಲಿ ಇಡ್ತಾಯಿದ್ರು. ಹಂಗಾಗಿ ಕ್ರಿಸ್ಪಿಯಾಗಿರೋ ಪುರಿ ತೊಗೊಂಡ್ವಿ ನಾವು.
ಹಾಕಿ ಹಾಕಿ ಅಂಕಲ್ ಇದು ಹಾಕಿ.
ನಾವು ಉತ್ನಳ್ಳಿಗೆ ಹೋಗಿ ಬಂದು ಈಗ ಇಲ್ಲೊಂದು ಕಡೆ ಸ್ಟಾಪ್ ಮಾಡಿದ್ದೀವಿ. ಸೊ ಇಲ್ಲಿ ಫುಲ್ಲು ಮೋಡ ಮೋಡ ಆಗಿದೆ, ಇವತ್ತು ಮಳೆ ಬರೋ ಥರ ಇದೆ. ಇಲ್ಲಿ ನಂದಿಗೆ ದಾರಿ ಅಂತ ಹಾಕಿದ್ದಾರೆ. ಸೊ ಈಗ ಮಧ್ಯಾಹ್ನ 12 ಗಂಟೆಗೆ ಮತ್ತೆ ದಾಸೋಹ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು. ಅದಕ್ಕೆ ನಾವು ಹೋಗ್ತಾ ಇದೀವಿ ಮತ್ತೆ ಚಾಮುಂಡಿ ಬೆಟ್ಟಕ್ಕೆ.
ಚಾಮುಂಡಿ ಬೆಟ್ಟದಲ್ಲಿ ನಾವು ಹೋಗಿದ್ದ ದಿನ ಫುಲ್ಲು ಮಂಜು, ಸೊ ಮೋಡ ಕವಿದಿತ್ತು. ಹಂಗಾಗಿ ನಮಗೆ ಒಳ್ಳೆ ನಂದಿ ಬೆಟ್ಟಕ್ಕೆ ಹೋಗ್ತಿದ್ದೀವೇನೋ ಅನ್ನೋ ಥರ ಫೀಲ್ ಇತ್ತು. ಸೊ ಅಲ್ಲಿ ಮುಗಿಸ್ಕೊಂಡು ಹಾಗೆ ನಾವು ಇದಕ್ಕೆ ಬಂದ್ವಿ, ಬೆಟ್ಟದ ಮೇಲೆ ಬಂದ್ವಿ. ಆಗ ಯಾರೋ ಅವತ್ತು ಸುಪ್ರೀಂ ಕೋರ್ಟ್ ಜಡ್ಜು ಪೂಜೆಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಅವರು ಹೋಗೋದನ್ನ ನೋಡಿಕೊಂಡು ಆಮೇಲೆ ನಮ್ಮ ಚೆರಿದು ಇಲ್ಲಿ ನೇಮ್ ಬರೆದಿದ್ರು ದಾಸೋಹ ಭವನದಲ್ಲಿ. ಸೊ ಚೆರಿತೆಸ್ ಅಂತ ಹಾಕ್ಬಿಟ್ಟು, ಹುಟ್ಟು ಹಬ್ಬ ಅಂತ ಹಾಕ್ಬಿಟ್ಟು ಎಲ್ಲ ಬರೆದಿದ್ರು. ಸೊ ಅದನ್ನ ನೋಡಿ ಖುಷಿ ಆಯಿತು. ಆಮೇಲೆ ಎಲ್ಲ ಜನ ಬರೋಕ್ಕೂ ಮೊದಲೇ ನಮ್ಮನ್ನು ಒಳಗಡೆ ಬಿಟ್ಟಿದ್ರು. ಸೊ ಎಲ್ಲರಿಗೂ ಊಟ ಬಡ್ಸೋಕ್ಕೆ ಅವರು ಬಕೆಟಲ್ಲಿ ಎತ್ತಿಟ್ಟಿದ್ರು. ಆ್ಯಂಡ್ ಅಮ್ಮ ಅವರೆಲ್ಲ ಕೆಳಗಡೆ ಕೂತಿದ್ರು. ಆಮೇಲೆ ಅವರೇ ಇಲ್ಲ ಒಳಗಡೆ ಹೋಗಿ ಕೂತ್ಕೊಳ್ಳಿ ಅಂತೇಳ್ಬಿಟ್ಟು ಒಳಗಡೆ ಕೂರಿಸಿದ್ರು. ಆಮೇಲೆ ಎಲ್ಲರೂ ಜನ ಬಂದಮೇಲೆ ದೀಪುಗೆ ಅವರೊಂಥರ, ದೀಪುಗೆ ಇಷ್ಟನೇ ಆಗಲ್ಲ ಆ ಥರ ಎಲ್ಲ ಬಡಿಸೋದು. ಸೊ ಬೇಡ ಬೇಡ, ನಾವು ಆ ಥರ ಎಲ್ಲ ನಾವು ಮಾಡಿಸಿದೀವಿ ಆ ಥರ ಎಲ್ಲ ಗೊತ್ತಾಗಬಾರ್ದು, ಬೇಡ ನಮ್ಮ ಪಾಡಿಗೆ ನಾವು ಊಟಕ್ಕೆ ಕೊರೋಣ ಅಂತ ಅಮ್ಮ ಅವರೆಲ್ಲ ಟೇಬಲ್ ಮೇಲೆ ಕೂತ್ಕೊಂಡ್ರು. ನಾನು ದೀಪು ಮಾಮೂಲಿ ಕೆಳಗಡೆ ಕೂರ್ತಾರಲ್ಲ ಅಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು, ಅವರು ಬಡಿಸಿ ಅಂದರು ಬೇಡ ಬೇಡ ಅಂದ್ಬಿಟ್ಟು ಲಾಸ್ಟಿಗೆ ಹಾಗೆ ಊಟ ಮಾಡಿಕೊಂಡು ಬಾಕ್ಸಿಗೆ ತಗೊಂಡು ಅಲ್ಲೇ ಮಾವಿನಕಾಯಿ ತಿನ್ಕೊಂಡು ಬಂದರೆ ಜನ ನೋಡಿ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತ, ಫುಲ್ಲು ಕಾರ್ಗಳು, ತುಂಬ ಜನ. ಈಗಂತೂ ಚಾಮುಂಡಿ ಬೆಟ್ಟದಲ್ಲಿ ಪ್ರತಿದಿನ ಯಾವ ವಾರ ಅಂತ ನೋಡಲ್ಲ, ಪ್ರತಿದಿನ ಜನ ಇರ್ತಾರೆ, ಟೂರಿಸ್ಟ್ಗಳು ಜಾಸ್ತಿ. ಸೊ ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ಅದಾದಮೇಲೆ ನಾವು ಕಾರಲ್ಲೇ ಕೂತ್ಕೊಂಡು ಮಾವಿನಕಾಯಿ ತಿಂತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಮಾವಿನಕಾಯಿ. ಅಲ್ಲಿ ಸ್ಟಾರ್ಟಿಂಗ್ ಒಂದೇ ಒಂದು ತೊಗೊಬಿಟ್ವಿ ನಾವು ರಮ್ಯಾ ಎಲ್ಲ. ಆಮೇಲೆ ತಿಂತ ತಿಂತ ಮಕ್ಕಳು ತುಂಬ ಇಷ್ಟಪಟ್ಟರು, ನಮಗೆ ಉಳಿಸ್ಲಿಲ್ಲ. ಲಾಸ್ಟಿಗೆ ಮತ್ತೆ ಪುನಃ ಕೆಳಗಡೆ ನಂದಿ ಹತ್ರ ಅಲ್ಲಿ ವ್ಯೂ ಪಾಯಿಂಟ್ ಇದೆಯಲ್ಲ ಅಲ್ಲಿಗೆ ಬಂದು ಮತ್ತೆರಡು ಮಾವಿನಕಾಯಿ ತೊಗೊಂಡ್ವಿ. ಸೊ ಅದನ್ನ ತಿನ್ನೋಕ್ಕಾಗದೆ ಮತ್ತೆ ಮನೆಗೆ ಬಂದು ಹಂಗೆ 2 ದಿನ ಇಟ್ಟಿದ್ದಾಯಿತು. ಸೊ ಇದಾಗಿತ್ತು ನಮ್ಮ ಚೆರಿ birthday ವ್ಲಾಗು. ಸೊ ಸಂಜೆ ನಾವು ಯಾವ ರೀತಿ birthday ಮಾಡಿದ್ವಿ ಅನ್ನೋದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.